ಸರ್ವೆ ನಂಬರ್ ಇದೆ, ಇದು ಗ್ರಾಮದೊಳಗಡೆ ಇದ್ರು.
ಗ್ರಾಮ ಠಾಣ ಬಂದಿಲ್ವಾ?
ಗ್ರಾಮ ಠಾಣ ಕೆಲವೊಂದು ಸರ್ ಮೂರು ಬಂದಿದ್ದಾವೆ. ಒಂದು ಸೊನ್ನೆ ಮಾಡಿ, ಇನ್ನೊಂದು ಕಪ್ಪಲು ಮಡುಗು, ಇನ್ನೊಂದು ಕುರುಡುಮಲೆ ಅಂತ ಸರ್.
ಹಾಂ ಹಾಂ
ಅದರಲ್ಲಿ ಕೆಲವೊಂದು ಭಾಗಗಳು ಮಾತ್ರ ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಅದ್ರ ಮಾತ್ರ ಬಂದಿದ್ದಾವೆ.
ಹಾಂ
ಈಗ ಮೊನ್ನೆ ಫೆಬ್ರವರಿಯಲ್ಲಿ ಒಂದು ಪೆಂಡಿಂಗ್ ಇಲ್ಲ ಸರ್.
ಎಷ್ಟು ಪೆಂಡಿಂಗ್ ಇದೆ ನಿನ್ನ ಹತ್ರ?
ಅದು ಸಾಹೇಬ್ರದೆಲ್ಲ ಸೈನ್ ಆಗಿದೆ, ಅಪ್ಡೇಟ್ ಸರ್ ಎಲ್ಲ.
ಅಪ್ಡೇಟ್ ಯಾವುದು ಒಂದು ಪೆಂಡಿಂಗ್ ಇಲ್ಲ.
ಇಲ್ಲ ಸರ್, ಅಲ್ಲ ಸರ್, ಅವು ಅಪ್ಡೇ ಇದು ಮಾಡಬೇಕು, ಆನ್ಲೈನ್ ಮಾಡಬೇಕು.
ಏ ಇಲ್ಲಿರೋವೆಲ್ಲ ಏನ್ರಿ ಇವು?
ಈಗ twenty five twenty six tax generate ಆಗ್ತಾ ಇಲ್ಲ ಸರ್. ಈಗ ಇಶ್ಯೂಸ್ ಇದೆ, ಸ್ಟೇಟ್ ಇಶ್ಯೂಸ್ ಇದೆ ಸರ್ ಅದು.
ಹಾಂ, ಏನು ಸ್ಟೇಟ್ ಇಶ್ಯೂಸ್ ಅಂದ್ರೆ
ಈಗ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಚಲನ್ ಇದು ಫಾರಮ್ ಮಾತ್ರ ಬರ್ತಾ ಇದೆ. ಇನ್ನು ಚಲನ್ಸ್ ಯಾವುದು ನಮ್ಗೆ ಜನರೇಟ್ ಆಗ್ತಾ ಇಲ್ಲ ಸರ್.
ಅದು ಬಿಟ್ಬಿಡಪ್ಪ, ಹಳೇದು
ಈಗ ಅದು ಹಾಕಿದ್ರೆ
ಈಗ ಇದ್ಬಿಟ್ಟು ರೆಗ್ಯುಲರ್ ಖಾತಾ ಕೊಡು. ಎ ಖಾತಾ
ರೆಗ್ಯುಲರ್ ಖಾತಾದಲ್ಲಿ ಇದು ಈ ಖಾತಾ ಬಿಟ್ಬಿಡು.
ರೆಗ್ಯುಲರ್ ನಾನು ಬಂದು ಸರ್ ಇಲ್ಲಿಗೆ ತ್ರೀ ಮಂತ್ಸ್ ಆಗಿ ಎಲ್ಲ ಅಪ್ಡೇಷನ್ ಮಾಡಿಸ್ತಾ ಇದ್ದೀನಿ ಸರ್.
ಬಿ ಖಾತಾ ಎ ಖಾತಾ
ಈ ರೆಗ್ಯುಲರ್ ಯಾವುದು ಪೆಂಡಿಂಗ್ ಇಲ್ವಾ?
ಯಾವುದು ಇಲ್ಲ ಸರ್.
ಜನ ಅಲ್ಲಿ ಕೇಳ್ತೀನಿ, ಯಾವನ
ಏ
ಕೇಳಿ
ಬಂದು ಹೇಳಿದ್ರೆ ನೀನು ಕತೆ ಇಲ್ಲ, ಮನೆಗೆ ಹೋಗ್ತೀಯ.
ಏ ಇಲ್ಲಿ ಇದೆಯಲ್ರಿ ಎ ಖಾತಾ ಇಲ್ಲಿ ಇದೆಯಲ್ರಿ?
ಟ್ಯಾಕ್ಸ್ ಅಪ್ಡೇಷನ್ ಸರ್
ಏನ್ ಟ್ಯಾಕ್ಸ್
ಏನು ಟ್ಯಾಕ್ಸ್ ಅಪ್ಡೇಷನ್ ಹೇಳ್ಬೇಕು ಕರೆಕ್ಟಾಗಿ.
ಈ ವರ್ಷದ ಸರ್ ಟ್ಯಾಕ್ಸ್ ಅಪ್ಡೇಷನ್ ಮಾಡಿ ಆನ್ಲೈನ್ ಮಾಡಿಸ್ತಾರೆ.
ಇವೆಲ್ಲ ಮಾಡಿಲ್ಲ ಇನ್ನ.
ಇವು ಈಗ ಟ್ಯಾಕ್ಸ್
ಆನ್ಲೈನ್ ಮಾಡೋಕ್ಕೆ ಎಷ್ಟು ಪೆಂಡಿಂಗ್ ಇದೆ?
ಇಷ್ಟಿದೆ ಎಷ್ಟಿದೆ ಟೋಟಲ್
ಟೋಟಲ್ ಎಷ್ಟಿದೆ?
ಸುಬ್ರಹ್ಮಣ್ಯ?
ಏನಕ್ಕೆ ಇಟ್ಕೊಂಡಿದ್ದೀರಾ ಪೆಂಡಿಂಗ್ ಇದು?
ಈಗ ಆನ್ಲೈನ್ ಮಾಡಿಸ್ಬೇಕು ಸರ್. ಆನ್ಲೈನ್
ಅದೇ ಏನಕ್ಕೆ
ಎಷ್ಟೊತ್ತಾಗುತ್ತೆ ಆನ್ಲೈನ್ ಮಾಡೋಕ್ಕೆ?
ಸರ್ ಟ್ಯಾಕ್ಸ್ ಅದು ತಗೊಂಡ್ರೇನೆ ಸರ್ ಇದು ಆನ್ಲೈನ್ ಮಾಡಿ ಅಪ್ಡೇಟ್ ಮಾಡಿ ಅದು ಆನ್ಲೈನಲ್ಲಿ ತಗೊಂಡ್ರೇನೆ ಸರ್.
ಯಾವುದು ಅದು ತಗೊಳಲ್ವಾ ನೀವು? ದುಡ್ಡು ಕೊಡೋ, ಅದಕ್ಕೆ ದುಡ್ಡು ಕೊಡ್ಬೇಕಾ?
ಈಗ ತಗೊಂತ ಇಲ್ಲ
ಹದಿನಾರು
ಹಾಂ, ಅಲ್ಲಪ್ಪ, ಅದು ತಗೊಳ್ತಾ ಇಲ್ವಾ ಅದು ಕಂಪ್ಯೂಟ್ರು?
ಸರ್ ತಗೊಳ್ಳುತ್ತೆ ಸರ್, ಅದೇ ಟ್ಯಾಕ್ಸು ಇಪ್ಪತ್ತೈದು
ಅದು ಅದಕ್ಕೆ ದುಡ್ಡು ಕೊಡ್ಬೇಕು? ನಾನೇ ಕೊಟ್ಬಿಟ್ಟು ಹೋಗ್ತೀನಿ.
ಇಪ್ಪತ್ತೈದು ಇಪ್ಪತ್ತಾರು
ಬಿ ಖಾತಾ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ ಸರ್, ನಲ್ವತ್ತೇಳು ಖಾತೆ ಆಗಿದೆ.
ರಿಜಿಸ್ಟ್ರಲ್ಲಿ ಕೊಡಿ, ರಿಜಿಸ್ಟರ್ ಕೊಡಿ.
ಇದು
ಎಷ್ಟು ಖಾತೆ ಕೊಟ್ಟಿದ್ದೀರಾ ಬಿ ಖಾತೆಗೆ ಟೋಟಲ್ ನಿಮ್ಮಲ್ಲಿ ಇಲ್ಲಿ ತನಕ ಅರ್ಜಿ? ಮೂರು ತಿಂಗಳೊಳಗಡೆ ಬಿ ಖಾತಾ ಎಲ್ಲ ಮುಗಿಸ್ಬೇಕಂತ ಡೈರೆಕ್ಷನ್ ಇರುತ್ತಾನೆ ಗೌರ್ಮೆಂಟ್
ಬಿ ಖಾತಾ
ಹೌದು ಸರ್, ಮೇ ಟೆನ್ವರೆಗೂ ಕ್ಲಿಯರ್ ಮಾಡಬೇಕಂತ ಇದೆ
ಇಂದ. ಆಯ್ತು ರೀ,
ಎಷ್ಟು ಕೊಟ್ಟಿದ್ದೀರಿ ಇವಾಗ? ಎಷ್ಟು ಪೆಂಡಿಂಗ್ ಇದೆ
ಸರ್. ಈಗ ಟೋಟಲ್ ಐವತ್ನಾಲ್ಕು ಇಶ್ಯೂ ಮಾಡಿದ್ವಿ ಸರ್ ಅಷ್ಟೇ ಸರ್.
ಅಷ್ಟೇ.
ಬಂದಿರೋ ಏನು ಅರ್ಜಿಗಳು ಬಂದು ಕ್ಲಿಯರ್ ಮಾಡ್ತಾ ಇದ್ದೀವಿ ಸರ್,
ನೀವು ಐಡೆಂಟಿಫೈ ಮಾಡಲ್ಲ.
ನೀವೇ ಐಡೆಂಟಿಫೈ ಮಾಡ್ತಾ ಇಲ್ಲ.
ಮಾಡ್ತಾ ಇದ್ದೀವಿ ಸರ್,
ರೆವಿನ್ಯೂ ಮಿನಿಸ್ಟರ್ ಹೇಳಿದ್ದಾರೆ ಡೋರ್ ಟು ಡೋರ್ ಮಾಡಿ ಅಂತ ಹೇಳಿದ್ದಾರೆ.
ಹೋಗ್ತಾ ಇದ್ದೀವಿ ಸರ್. ಅದಕ್ಕೆ ನಾವು ಮೈಕಿಂಗ್ ಮಾಡಿಸಿದ್ದೀವಿ, ಬ್ಯಾನರ್ ಕಟ್ಸಿದ್ದೀವಿ, ಪಾಂಪ್ಲೆಟ್ ಹೊಡ್ಸಿದ್ದೀವಿ. ಟೋಟಲ್ ಆಗಿ ಎಲ್ಲ ಕಡೆನೂ ಅದನ್ನು ವೈಡ್ ಪಬ್ಲಿಸಿಟಿ ಮಾಡಿಸ್ತೀವಿ ಸರ್.
ಇವಾಗ ಇದನ್ನು ಯಾಕೆ ಇನ್ನೂ ಅಪ್ಡೇಟ್ ಯಾಕೆ ಮಾಡಿಲ್ಲ?
ಅದು ಟ್ಯಾಕ್ಸ್ ಕಟ್ಸ್ಬಿಟ್ಟು ಇಶ್ಯೂ ಮಾಡ್ತಾರೆ ಸರ್ ಅದನ್ನ.
ಅವ್ರು ಯಾಕೆ ಟ್ಯಾಕ್ಸ್ ಕಟ್ಟಿಲ್ವಾ?
ಇಲ್ಲ ಸರ್, ಅವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ ಅಲ್ಲ.
ಟ್ಯಾಕ್ಸ್ ಕಟ್ಟದೆ ಇದ್ರೆ ಹೆಂಗೆ ರೆಡಿ ಆಯ್ತಿದೆ?
ಈ ಹೋದ ವರ್ಷ ಸರ್, ಏಪ್ರಿಲ್ವರೆಗೂ
ಅಲ್ಲಲ್ಲ ಸರ್, ಅದನ್ನು ಇವರೇ ಹೇಳ್ಬೇಕು ಸರ್. ಅದು ಎವರಿ ಎವರಿ ಇಯರ್ ಅದು ಚೇಂಜ್ ಆಗುತ್ತೆ ಟ್ಯಾಕ್ಸು.
ಏ ಬಿ ಖಾತಾ ಅಂತೀರಾ, ಪುನಃ ಹೋದ ವರ್ಷದ್ದು ಅಂತೀರಾ, ಅದು ಹೆಂಗ್ರಿ?
ಸರ್. ಈ ವರ್ಷದ ಈಗ ಮಾಡ್ಬೇಕು ಸರ್, ಏಪ್ರಿಲ್ ಒಳಗಡೆ ಆಗ್ಬೇಕು ಸರ್.
ರವೀಂದ್ರ ಸರ್, ಇವರು ಬಾಯ್ ಬಿಟ್ಟು ಹೇಳ್ಬೇಕು ಇಷ್ಟು ಕಟ್ಟಿ ಟ್ಯಾಕ್ಸ್ ಅಂತ, ಅವ್ರು ಕಟ್ತಾರೆ, ಇವ್ರು ಹೇಳೋದಿಲ್ಲ.
ಟ್ಯಾಕ್ಸ್ ಕಟ್ಟದೇನೆ ಇದು ರೆಡಿ ಮಾಡಂಗಿಲ್ಲ ಬಿ ಖಾತಾದು.
ಅಲ್ಲ, ನೀವು
ಅಲ್ಲ, ಈ ವರ್ಷದ ಇನ್ನೊಂದು ವರ್ಷದ ಕಟ್ಸ್ಬೇಕು ಸರ್. ಈಗ ಟ್ವೆಂಟಿ ಫೈವ್ ಟ್ವೆಂಟಿ ಏಪ್ರಿಲ್ ಇದೆ, ಏಪ್ರಿಲ್
ಹಳೇದು ಟ್ಯಾಕ್ಸ್ ಎಲ್ಲಿ ಕಟ್ಟಿದಾರ ಇವರು?
ಕಟ್ಟಿದ್ದು ಹಿಂದೆ ಕಟ್ಟಿದ್ದಾರೆ ಸರ್.
ಎಷ್ಟು ಕಟ್ಟಿದಾರ, ಎಷ್ಟು ಕಟ್ಟಬೇಕಿತ್ತು ಟೋಟಲ್?
ಸಾವಿರದ ನೂರ ಐವತ್ತೊಂಬತ್ತು.
ಹಾಂ ಸರ್, ಸಾವಿರದ ನಾನ್ನೂರ ಐವತ್ತೆರಡು
ಅಲ್ಲ, ಇವಾಗ ಈ ಸಲ ಕಟ್ಟದೇ ಇದ್ರೆ ನೀವು ಟ್ಯಾಕ್ಸ್ ಕಟ್ಟಾದ್ಮೇಲೆ ಮಿಕ್ಕಿದ ಪ್ರೊಸೆಸ್ ಆಗುತ್ತೆ.
ಹೆಂಗೆ ಹೆಂಗೆ ಹಾಕಿದ್ರಿ? ಹೆಂಗೆ ಹಾಕಿದ್ರಿ ಇದನ್ನ?
ಸರ್. ಅದು ಡಬಲ್ ಟ್ಯಾಕ್ಸ್ ಒಂದು ವರ್ಷ ತಗೊಳ್ಳೋದಕ್ಕೆ ಇದು ಕೊಟ್ಟಿದೆ ಸರ್ಕ್ಯುಲರಲ್ಲಿ, ಆ ರೀತಿಯಾಗಿ ನಾವು ಕಳಿಸ್ಕೊಂತೀವಿ ಸರ್.
ಏ ಅಣ್ಣ, ಇದು ನಮೂನೆ ತ್ರೀ ಕೊಡೋಕ್ಕೆ ಇದು ಎಷ್ಟು ಪೆಂಡಿಂಗ್ ನಮೂನೆ ತ್ರೀ ಕೊಡೋದು?
ಸರ್ ಹಾಂ ಸರ್.
ಬೇರೆದೆಲ್ಲ ಮುಗೀತಮ್ಮ.
ಸರ್, ಇಷ್ಟೇ ಸರ್, ಹದಿನಾರು ಸರ್.
ಹದಿನಾರು ಕೇಸು.
ಬೇರೆದೆಲ್ಲ ಮುಗೀತಾ?
ಯಾಕೆ ಅದನ್ನು ಮಾಡಿಲ್ಲ?
ಈ ವರ್ಷ ಟ್ಯಾಕ್ಸ್ ಕಟ್ಟಿದೆ ಸರ್.
ಡಬಲ್ ಟ್ಯಾಕ್ಸ್ ಅಂದ್ರೆ
ಏನು ಹೇಳಿದ್ರೆ ಕಟ್ಟಬೇಕು ಅಂತ ಅವ್ರು ನೀವು ಈ ಕಟ್ಟದೆ ಹೆಂಗ್ ರೆಡಿ ಮಾಡ್ತೀರಾ?
ನೋಟಿಸ್ ಕೊಟ್ಟಿದ್ದೀರಾ?
ಒಂದೇ ಚಲನ್ ಇಲ್ಲ.
ನೋಟಿಸ್ ಕೊಟ್ಟಿದ್ದೀರಾ ಅವ್ರಿಗೆ ಅಂತ, ಇಷ್ಟು ಅಮೌಂಟ್ ಕಟ್ಬೇಕಂತ?
ಏನ್ ನಿನ್ನ ಹೆಸರು?
Thyagaraj sir, Thyagaraj sir.
Thyagaraju.
Engineer ಸೆಕ್ಷನ್ನಾಗ ಯಾರಿಲ್ಲ.
ಹೆಸರು ತ್ಯಾಗರಾಜು, ಹೆಸರು ತ್ಯಾಗರಾಜ್ ಅಷ್ಟೇ. ಇದನ್ನ ಅವ್ರು ಕಟ್ಟದೆ ನೀವು ಹೆಂಗ್ ರೆಡಿ ಮಾಡ್ಕೊಂತೀರಾ? ಟೋಟಲ್ ಎಷ್ಟು ಪ್ರಾಪರ್ಟಿ ಇದೆ ಇಲ್ಲಿ ಮುಳಬಾಗಿಲಲ್ಲಿ?
Total sir ಹದಿನೈದು ಹದಿನೆಂಟು ಸಾವಿರದ ನಲ್ವತ್ತಿದೆ.
double tax ಅಂತ ಎಲ್ಲಿ ಆರ್ಡರ್ ಮಾಡ್ಸಿದೀರ ತೋರ್ಸ್ರಿ. ಆರ್ಡರ್ ಮಾಡ್ರೆ ತೋರ್ಸ್ರಿ.
ಹದಿನೆಂಟು ಸಾವಿರದ ನಲವತ್ತಿದೆ ಟೋಟ್ಲು ಪ್ರಾಪರ್ಟಿ.
ಹೌದು ಸರ್, ಹೌದು ಸರ್.
ಇವಾಗ ಬರೀ ಇಲ್ಲಿ ಹದಿನಾರು ಜನ ಮಾತ್ರ ಕೊಟ್ಟಿದ್ದಾರೆ.
ಅಲ್ಲ, ಇದು ಉಳಿದಿರೋ ಇಶ್ಯೂ ಮಾಡಿದ್ದೀವಿ ಸರ್.
ಎಲ್ಲಿದೆ? ನಾನು ಹೇಳಿದ್ದೀನಿ ಅರ್ಥ ಆಯ್ತಾ?
ಅರ್ಥ ಆಯ್ತು ಸರ್.
ಹಲೋ, ಒಂದು ನಿಮಿಷ ತಗೋಣ, ಅದಿರಲಿ, ಪುಸ್ತಕ ಇರಲಿ.
ಸರ್, ಪುಸ್ತಕ ಸರ್.
ಇದು ರೆಡಿ ಮಾಡಬೇಕಾದ್ರೆ ಅವ್ರು ಹೇಳ್ದೆ ನೀವು ರೆಡಿ ಮಾಡಿದ್ರಾ?
ಸರ್, ಅರ್ಜಿ ಕೊಡ್ತಾರೆ ಸರ್.
ಅರ್ಜಿ ಕೊಟ್ರು ರೀ, ಪ್ರೊಸೀಡಿಂಗ್ಸ್ ಎಲ್ರಿ ಇದ್ರದ್ದು? ಡಬಲ್ ಟ್ಯಾಕ್ಸ್ ಹಾಕಿದ್ದಕ್ಕೆ ಪ್ರೊಸೀಡಿಂಗ್ಸ್ ತೋರ್ಸ್ರಿ.
ಸರ್, ಆನ್ಲೈನಲ್ಲೇ ತಗೊಳ್ಳೋದು ಸರ್ ಡಬಲ್ ಟ್ಯಾಕ್ಸ್.
ನೀವು ಪ್ರೊಸೀಡಿಂಗ್ ತೋರ್ಸ್ರಿ.
ಅಂದ್ರೆ ಏನು ಪ್ರೊಸೀಡಿಂಗ್ಸ್ ಮಾಡಲ್ಲ, ಎಲ್ಲ ಆನ್ಲೈನ್.
ಎಷ್ಟಂತ ನೀವು ಫಿಕ್ಸ್ ಮಾಡಿದ್ರಿ, ಅದೆಲ್ಲಿ
ಫಿಕ್ಸ್ ಇಲ್ಲ ಸರ್, ಆನ್ಲೈನಲ್ಲೇ ತಗೊಳ್ಳೋದು ಸರ್.
ಫಿಕ್ಸ್ ಹೆಂಗ್ ಮಾಡಿದ್ರಿ?
ಒನ್ not seven ಪ್ರಕಾರ ನಮಗೆ ಹಾಕಿದ್ರೆ ಅದೇ ತಗೊಳ್ಳುತ್ತೆ ಸರ್. ಇಲ್ಲಿದೆ ನೋಡಿ ಸರ್, ಇದರಲ್ಲಿ ಫಾರಮಲ್ಲೇ ಬಂದಿದೆ ಸರ್ ಡಬಲ್ ಟ್ಯಾಕ್ಸ್.
ನೀವೇನು ಪ್ರೊಸೀಡಿಂಗೇ ಮಾಡಲ್ವಾ ಹಂಗಾರೆ ಬಿ ಖಾತಾ ಮಾಡ್ಲಿಕ್ಕೆ?
ಇಲ್ಲ ಸರ್,
ಬರ್ಕೋ, ನೋ ಪ್ರೊಸೀಡಿಂಗ್ಸ್ ಬಿಟ್ಟನ್ ಡೂಯಿಂಗ್ ಬಿ ಖಾತಾ.
ಇದೆ ಸರ್,
ಅಂದರೆ ನೀನು ಅಲ್ಲಿ ಹೋಗ್ಕೊ, ಅದ್ರ ಮುಂದೆ ನಿಂತ್ಕೊಂಡ್ಬಿಟ್ರೆ ನಿನ್ನ ನೀನು ಎಷ್ಟು ತೂಕ ಅದೇ ಹೇಳುತ್ತಾ?
ಆನ್ಲೈನಲ್ಲಿ ತಗೊಳುತ್ತೆ ಸರ್.
ನೀನು ಎಷ್ಟು ತೂಕ ಅದೇ ಹೇಳುತ್ತೆ, ಅವ್ನು ಎಷ್ಟು ಪ್ರಾಪರ್ಟಿ ಅದೇ ಹೇಳುತ್ತೆ. ನೀವು ಯಾರು ಹೇಳ್ಬೇಕಾಗಿಲ್ಲ.
ಬಿ ಖಾತಾ ಪ್ರೊಸೀಜರ್ ಏನ್ರಿ? ಪ್ರೊಸೀಜರ್ ಏನ್ರಿ ಬಿ ಖಾತಾಗೆ ರೀ? ಫಸ್ಟ್ ಟೈಮ್ ಖಾತಾ ಎಂಟ್ರಿ ಮಾಡ್ತೀರಾ ಅಂದ್ರೆ ಅವ್ರ ಹೆಸರಿಗೆ ಹೇಗೆ ಬಂತು, ಏನು ಬಂತು, ಮತ್ತೆ ಹೇಗೆ ಫಿಕ್ಸೇಷನ್ ಮಾಡ್ತಾ ಇದ್ದೀರಾ? ಪ್ರೊಸೀಡಿಂಗ್ ಬೇಡವಾ?
ಸರ್, ದಾಖಲೆಗಳೆಲ್ಲ ತೊಗೊಂಡಿದ್ದೀವಿ ಸರ್.
ಆಯ್ತು ಬಿಡು. ಬರೀ ಹದಿನಾರು ಸಾವಿರಾರು ಇದೆ ಅಪ್ಲಿಕೇಶನ್ಸು, ಬರೀ ಹದಿನಾರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ ಸರ್, ಅಷ್ಟೇ ಸರ್.
ಹೋಗ್ಲಿ, ಟೋಟಲ್ ಎಷ್ಟಿದೆ ಹೇಳ್ರಿ. ಕ ಬಿ ಖಾತಾಗೆ ಬರೋಂಥ ಪ್ರಾಪರ್ಟೀಸ್ ಎಷ್ಟಿದಾವೆ ನಿಮ್ಮ ಲಿಮಿಟ್ಸಲ್ಲಿ?
ನಮ್ಮ ಲಿಮಿಟ್ ಸರ್
ಹಾಂ
ಗೊತ್ತಿಲ್ಲ ಎಷ್ಟಿದೆ?
ಇಲ್ಲ, ಗೊತ್ತಿದೆ ಸರ್. ಸುಮಾರು ಒಂದು ನಾಲ್ಕು ಸಾವಿರ ಮೇಲೆ ಇದೆ ಸರ್.
ನಾಲ್ಕು ಸಾವಿರ ಮೇಲೆ ಎಷ್ಟು ಮಾಡಿದ್ದೀರಾ? ಬರೀ ಹದಿನಾರು ಇಟ್ಕೊಂಡಿದ್ದೀರಿ ಇಲ್ಲಿ.
ಸರ್, ಅವ್ರು ಕೊಟ್ಟಿರೋ ನಾವು ವೆರಿಫೈ ಮಾಡಿದ್ವಿ.
ರೀ, ತ್ರೀ ಮಂತ್ಸಲ್ಲಿ ಕಂಪ್ಲೀಟ್ ಮಾಡಬೇಕಲ್ಲ, ಗೌರ್ಮೆಂಟ್ ರೆವಿನ್ಯೂ ಅಲ್ವೇನ್ರಿ?
ಹಂಗಾದ್ರೆ ನೀವೇನು ಮಾಡ್ತಾ ಇಲ್ಲ ಅಂತ ಅರ್ಥ. ಹದಿನಾರು ಸಾವಿರ ಇದೆ, ನೀವೇನು ಮಾಡ್ತಾ ಇಲ್ಲ. ಇನ್ನು ಆರು ಸಾವಿರ ಆಯಿತು.
ಹದಿನಾರು ಸಾವಿರ ಅಲ್ಲ ಸರ್, ಆರು ಸಾವಿರ ಸರ್.
ಇನ್ನು ಇನ್ನೊಂದು ತಿಂಗಳಿಲ್ಲ ಟೈಮು.
ಅನಾಥರೈಸ್ಡ್.
ಅನ್ನಾಥರೈಸ್ಡ್ ಎಷ್ಟು ಅನ್ನಾಥರೈಸ್ ರೆಗ್ಯುಲೈಸ್ ಮಾಡಿದ್ದೀರಾ?
ಹಾಂ ಸರ್. ಸರ್, ಈಗ ಬಿ ಖಾತೆ ಕೊಟ್ಟಿರೋದನ್ನು ಮಾತು ಮಾಡಬೇಕು
ಇದು ಬಿ ಖಾತೆ ಇದೆಲ್ಲ ರೆಗ್ಯುಲೈಸ್ ಮಾಡಿ ಕೇಳಿದಾರೆ ನಿಮಗೆ.
ಹಾಂ ಸರ್.
ಏನು ರೆಗ್ಯುಲೈಸ್ ಮಾಡೋದು ಬಿ ಖಾತೆ ಅಂದ್ರೆ?
ಸರ್, ಮೂಲ ದಾಖಲೆ.
ಆರ್ಡರ್ ಆಯ್ತಲ್ಲ ಮಿರಾಡ್ ಮೊನ್ನೆ ಹನ್ನೊಂದು ಎರಡರಲ್ಲಿ.
ಹಾಂ,
ಏನ್ ಎಂಡಾರ್ಸ್ಮೆಂಟ್?
ನಾರಾಯಣ ಸ್ವಾಮಿ, ಏ ನಾರಾಯಣ ಸ್ವಾಮಿ,
ಏ ಖಾತಾ ರಿಜೆಕ್ಟ್ ಆಗಿರೋಂಥವು ಫೈಲ್ ಕೊಡ್ರಿ.
ನಾರಾಯಣ ಸ್ವಾಮಿ, ಆ ಲೇಡಿ ಏನು ಮಾಡ್ತಾರೆ ಕೇಳಿ.
ಏನಕ್ಕೆ ರಿಜೆಕ್ಟ್ ಮಾಡಿದ್ರಿ ಎಷ್ಟೊಂದು?
ಆ ಮುಂದೆ I M ಏನ್ ಮಾಡ್ತಾರೆ ಅಂತ. ಏ ಅಂಜನಪ್ಪ, ಅಂಜನಪ್ಪ, I M ಏನ್ ಮಾಡುತ್ತೆ, ಏನ್ ರೋಲ್ ಕೇಳು.
ಏನು ಸರ್?
I M table ಮೇಲೆ ಪೆಂಡಿಂಗ್.
ಏನು ಏನಮ್ಮ?
ಏನ್ ಕೆಲಸ ಮಾಡ್ತೀರ ಅಲ್ಲಿ?
Nine five three five
ನಿಮ್ದು ನಿಮ್ದೇನು ಎಸ್ ಡಿ ಎನಾ, ಎಫ್ ಡಿ ಎನಾ?
ಏ, ಕಂದಾಯ ಪಾವತಿ ಮಾಡಿಲ್ಲ ಅಂತ ನೀವು ರಿಜೆಕ್ಟ್ ಮಾಡಿದಿರಲ್ರಿ?
ಏನ್ ಮಾಡ್ತೀವಿ, ಏನ್ ಮಾಡ್ತೀವಿ ಹೊರಗಡೆ? ಕಳೆ ಬರ್ತಿದ್ದೀರಾ?
ಖಾತೆ ಮಾಡ್ದಂಗೆ.
ಏನ್ ಕೆಲಸ ಮಾಡ್ತೀರಾ ಒಳಗಡೆ? ಕಸ ಗುಡ್ಸೋದಾ? ಅದು ಹೇಳಿ ಭಯಬಿಟ್ಟು. ಕಸ ಗುಡ್ಸೋರು ಒಳಗಡೆ ಕೆಲಸ ಮಾಡ್ತಾರೆ.
ಅಲ್ಲ ರೀ, ದುಡ್ಡು ಕಟ್ಟಲಿಲ್ಲ ಅಂದ್ರೆ ನೀವು ರಿಜೆಕ್ಟ್ ಮಾಡ್ತೀರಾ.
ಎಲ್ಲ ಅವರೇ ಚರಂಡಿ ಕ್ಲೀನ್ ಮಾಡೋರು, ಕಸ ಗುಡ್ಸೋರ್ನೆಲ್ಲ ಒಟ್ಟಿಗೆ ಹಾಕೊಂಡು ಕೆಲಸ ಮಾಡ್ತಿದ್ದಾರೆ.
ಏನಕ್ಕೆ ರಿಜೆಕ್ಟ್ ಮಾಡಿದೀರಾ ಹೇಳ್ರಿ. ಏನಕ್ಕೆ ರಿಜೆಕ್ಟ್ ಆಗಿದ್ದಾವೆ ಹೇಳ್ರಿ. ಖಾತೆಗಳು ಏನಕ್ಕೆ ರಿಜೆಕ್ಟ್ ಮಾಡ್ತೀರಾ? ಪ್ರೊಸೀಡಿಂಗ್ಸ್ ಎಲ್ಲಿದೆ ರಿಜೆಕ್ಟ್ ಮಾಡಿರೋದಕ್ಕೆ?
ಸರ್, ಇಲ್ಲಿ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಸರ್. ಇವರು ಎಂಡಾರ್ಸ್ಮೆಂಟ್ ಅಸೆಸ್ಮೆಂಟ್ ಇದು ತಾಳೆ ಆಗ್ತಾ ಇಲ್ಲ ಅಂತ ರೆಕಾರ್ಡ್.
ಕತೆ ಪ್ರೊಸೀಡಿಂಗ್ಸ್ ಎಲ್ಲಿ? ಖಾತೆ ರಿಜೆಕ್ಟ್ ಮಾಡೋಕ್ಕೆ ಪ್ರೊಸೀಡಿಂಗ್ಸ್ ಎಲ್ಲಿ?
ಹೌದು,
ಹಿಂಬರಹ ಕೊಡೋಕ್ಕೆ
ಈ ಕೆಳಕಂಡ ದಾಖಲೆಗಳು ಅವಶ್ಯವಿರುವುದರಿಂದ ಆಡಿಪಡಿಸಲಾಗಿದೆ.
ಪ್ರೊಸೀಡಿಂಗ್ಸ್ ಇಲ್ಲಪ್ಪ.
ತಪ್ಪಿದಲ್ಲಿ ಮನೆ ಇಡಲಾಗಿದೆ. ಉಪನಂದಕಾರಿ ಕಚೇರಿ ನೋಂದಣಿ ಪತ್ರ, ಸದಸ್ಯ ಮೂಲ ಪತ್ರಗಳು ಇಲ್ಲಿ ಏನಿದೆಯಲ್ಲ, ಇಲ್ಲಿ ಕೈಪತ್ರ ಜೊತೆಲಿ ಇದೆಯಲ್ಲ.
ಹಾಂ ಸರ್. ಅಲ್ಲ ಸರ್, ಇದು ಇದೆಲ್ಲ ಇದೆ ಸರ್. ಇದು ಲಾಸ್ಟ್ ವಂಶವೃಕ್ಷ ಲಗತ್ ಸರ್
ನೀವೇನ್ ಕೆಲಸ ಮಾಡ್ತೀರಾ?
ಆಯ್ತು
ಕೊಟ್ಟಿಲ್ಲ ಸರ್.
ಏಯ್,
ರೀ, ಅದು ಹಿಂಬರಹ ಕೊಡೋಕ್ಕೆ ಪ್ರೊಸೀಡಿಂಗ್ಸ್ ಮಾಡಿದಿರಲ್ಲ, ಅದು ಎಲ್ಲಿದೆ?
ನಿಮ್ದೇನು?
ಮಾಡಿಲ್ಲ ಪ್ರೊಸೀಡಿಂಗ್ಸು.
ಈ ಹಿಂಬರ ಮಾಡಬೇಕಾದ್ರೆ ಇದಕ್ಕೊಂದು ಪ್ರೊಸೀಡಿಂಗ್ಸ್ ಮಾಡ್ಬೇಕು.
ನೀನು ಹಾ
ಈ ನಂಬರ್ ಕೊಟ್ಟಿದೆಯಲ್ಲ,
ಹಾಂ,
ನೀನು ಟಿ ಕೆ ಎಚ್ ಅಂದ್ರೆ
ಟಿ ಸಿ ಬಿ ಸೋ ಅಂತ, ಇದಕ್ಕೊಂದು ಪ್ರೊಸೀಡಿಂಗ್ಸ್ ಈ ಥರ ಮಾಡೋಕ್ಕೆ.
ಸ್ಕ್ರೂಟ್ನಿ ಮಾಡಿದವ್ರು ಯಾರು? ಇದನ್ನ ಇಶ್ಯೂ ಮಾಡಕ್ಕೆ ಆರ್ಡರ್ ಮಾಡಿದವ್ರು ಯಾರು?
ಏನು?
ಅವೆಲ್ಲ ಎಲ್ಲಿದೆ? ಪುಟಪ್ ಮಾಡಿದವ್ರು ಯಾರು?
ಇಲ್ಲ, ಇವರೇ ಸರ್ ಪುಟಪ್ ಮಾಡ್ತಾರೆ.
ಎಲ್ಲಿದೆ ಅದು?
ನೀವು ಬೇರೆ ಬರ್ದಂತ ಏನು ಕಂಪ್ಲೇಂಟ್ ಆಗಿದೆ ಅಂದ್ರೆ ಏನು ಹೇಳಿ ನಂಗೆ?
ಓ, ಪುಟಪ್ ಮಾಡ್ತಾರೆ ಸರ್.
ಏ ಅಂದರೆ ಈಚ್ ಫೈಲ್ಗೆ ಏನು ಪ್ರೊಸೀಡಿಂಗ್ಸ್ ಮಾಡಲ್ಲ.
ಹಾಂ, ಕಸ ಗುಡ್ಸೋದಾ
ಅವ್ರು ಪುಟಪ್ ಮಾಡೋದು ಒಂದು ಎಂಡಾರ್ಸ್ಮೆಂಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಕಳ್ಸೋದು.
ಹಾ, ಸೈನ್ ಮಾಡ್ತಾರೆ.
ಇದು ರೆಡಿ ಮಾಡಿ ಎಂಡಾರ್ಸ್ಮೆಂಟು ಎಲ್ಲದಕ್ಕೂ ಸೇಮ್ ರೆಡಿ ಮಾಡಿ ಎಂಡಾರ್ಸ್ಮೆಂಟು.
ದಾಖಲಾತಿ ಇಲ್ಲ ಅಂತ ಇಲ್ಲ, ಬೇರೆ ಬೇರೆ ಇದೆ ಬೇರೆ ಬೇರೆ.
ಸರ್?
ಬೇರೆ ಬೇರೆ ತೋರಿಸೋಣ.
ಇವರೆಲ್ಲಾನು ಎಸ್ ಡಿ ಎಫ್ ಡಿ ಅಲ್ಲ, ಎಲ್ಲ ಕಸ ಗುಡ್ಸೋರು ಇವರೆಲ್ಲ ಹೊರಗಡೆ.
ಡಿ ಗ್ರೂಪ್ನವ್ರನ್ನ ಇಲ್ಲಿ ಒಳಗಡೆ ಕರ್ಕೊಂಡಿದ್ದಾರೆ.
ಇಲ್ಲಿ ಕೆಲಸ ಎಲ್ಲ ಡಿ ಗ್ರೂಪ್ ಇವರೆಲ್ಲ, ಟೋಟಲ್ ಡಿ ಗ್ರೂಪು. ಇಲ್ಲಿ ಕೆಲಸ ಮಾಡ್ತಾರೆ ಇವರೆಲ್ಲ.
ಡಿ ಗ್ರೂಪ್ನವ್ರನ್ನ ಯಾಕೆ ಬಳಸ್ತೀರಿ?
ಸರ್, ಅದು ಎಂಟ್ರಿ ಮಾಡಿಸೋದಕ್ಕೆಲ್ಲ ಬರುತ್ತೆ ಬಳಸಿ ಸರ್. ಟ್ಯಾಕ್ಸ್ ಎಲ್ಲ ಎಂಟ್ರಿ
ಏ, ಖಾತೆ ಬರೆಯಕ್ ಮತ್ತೆ ಇವರೇ ಪ್ರೊಸೀಡಿಂಗ್ಸ್ ಮಾಡೋದು ಅಂತ ಹೇಳಿದ್ರೆ ಈಗ
ಏಯ್, ಇದೆಲ್ಲ ಸೇಮ್ ಪ್ರೊಸೀಜರ್ ಇದೆ, ಪ್ರಿಂಟೆಡ್ ಫಾರಮ್. ಅದು ಒಂದು ಮಾತ್ರ ಎಕ್ಸ್ಟ್ರಾ ಬರೀ ಎಲ್ಲವೇ
ಅವ್ರ ಮೂರು ಜನ ಡಿ ಗ್ರೂಪ್ನವರು.
ಎಲ್ಲ ಮೂರು
ಎಲ್ಲ ಡಿ ಗ್ರೂಪ್, ಟೋಟಲ್
ಮತ್ತೆ ಸುಮ್ಮನೆ ಕಥೆ ಹೇಳ್ಬಾರ್ದು ನಿಮ್ಗೆ.
ಅಲ್ಲ,
ಅದೇ
ಎಲ್ಲ ಡಿ ಗ್ರೂಪ್,
ಯಾವ ಅದಕ್ಕೆ ಆಗಲ್ಲ
ಇಲ್ಲಿ ಯಾಕೆ ತಗೊಂತಾರೆ?
ಇಲ್ಲಿ ನೋಡಯ್ಯ, ಪ್ರಿಂಟೆಡ್ ಫಾರಮ್ ಇವೆಲ್ಲ ಸುಮ್ಮನೆ ಹೇಳ್ಬೇಡ ನೀನು.
ಈಸಿ ಇಲ್ಲ ಅಂತ ಟಿಕ್ ಮಾರ್ಕ್ ಹಾಕೋದು
ಏನು ಟಿಕ್ ಮಾರ್ಕ್ ಹಾಕಿ ನಿನ್ನ ತಲೆ ಹೊಸದಾಗಿ ಯಾವುದಿದೆ ಎಲ್ಲ ಪ್ರಿಂಟೆಡ್ ಫಾರಮ್ಮು.
ಈಗೆಲ್ಲ ಆಯ್ತಪ್ಪ, ಇದು ಯಾವ ರಿಜಿಸ್ಟರ್ಗೆ ಎಂಟ್ರಿ ಮಾಡಿದೀರಾ?
ಇದೊಂದು ಹೊಸ ಬರ್ದಿದೆಯಾ?
ಪ್ರೊಸೀಡಿಂಗ್ಸ್ ಎಲ್ಲಿ ಮಾಡಿದೀರಾ ತೋರಿಸಿ.
ಇವೆಲ್ಲ ಈ ಥರ ಆಗಿದೆ ಅಂತ.
ಯಾವ ಇದಕ್ಕೆ ರಿಜಿಸ್ಟರ್ ಎಲ್ಲಿದೆ?
ಏಯ್ ತಗೋಣ, ಇದು ಯಾವನಾದ್ರೂ ಮೇಲೆ ಕಿತ್ಕೊಂಡು ಹೋಗ್ಬಿಡ್ತಾನೆ. ಅವಾಗ ಏನು ಮಾಡ್ತೀನಿ ನೀನು?
ರಿಜಿಸ್ಟರ್ ಎಲ್ಲಿದೆಯಪ್ಪ? ಅವು ಹಿಂಬರ ಕೊಟ್ಟಿದ್ದೀರಲ್ಲ, ಅದ್ರ ರಿಜಿಸ್ಟರ್ ಎಲ್ಲಿದೆ ತೋರಿಸಿ.
ಇಷ್ಟೆಲ್ಲ ಹಿಂಭಾಗ ಕೊಟ್ಟಿದ್ದೀರಲ್ಲ, ಅದಕ್ಕೆಲ್ಲ ನಿಮ್ಮ ಹತ್ರ ದಾಖಲೆ ಏನಿದೆ?
ಇದೆ ಸರ್.
ಇವು ಯಾವನ ಫೈಲ್ ತಗೊಂಡು ಹೋಗ್ಬಿಡ್ತಾನೆ, ಇದಕ್ಕೆಲ್ಲಿ
ಏ,
ಎಲ್ಲ ಡಿ ಗ್ರೂಪ್, ನಾಲ್ಕು ಜನ.
ಕ್ಲರಿಕಲ್ ಸ್ಟಾಫ್ ಹೆಂಗಪ್ಪ ಡೀಲ್
ಅಪ್ಪ ಪ್ರೊಸೀಡಿಂಗ್ಸ್ ಇಲ್ಲ, ಎಂಡಾರ್ಸ್ಮೆಂಟ್ ಸಂಬಂಧಪಟ್ಟ ದಾಖಲೆ ಇಲ್ಲ, ಏನೇನೂ ಇಲ್ಲ.
ಯಾರು ಇಲ್ಲ ಸರ್, ಸ್ಟಾಫ್ ಇಲ್ಲ ಸರ್.
ಇದು ಪ್ರೊಸೀಡಿಂಗ್ಸ್ ಮಾಡ್ತಿರಲ್ಲ, ಇಲ್ಲಿ ನಂಬರ್ ಹಾಕ್ತಿರಲ್ಲ, ಎಲ್ಲದಕ್ಕೂ ಸೇಮ್ ನಂಬರ್ ಬೇರೆ ಬೇರೆ ಹಾಕಿದ್ಯಾ?
ಸರ್, ಬೇರೆ.
ಏನು ನಿನ್ನ ತಲೆ ಬೇರೆ ಬೇರೆ, ಬರೀ ಏಳು ಎಂಟು ಅಷ್ಟೇ, ಮಿಕ್ಕಿದೆಲ್ಲ ಪ್ರಿಂಟೆಡ್ ಫಾರಮು. ಏಳು ಇಪ್ಪತ್ನಾಲ್ಕು ಇಪ್ಪತ್ತೈದು, ಎಂಟು ಇಪ್ಪತ್ನಾಲ್ಕು ಇಪ್ಪತ್ತೈದು, ಮಿಕ್ಕಿದೆಲ್ಲ ಪ್ರಿಂಟೆಡ್ ಫಾರಮ್ ಅಷ್ಟೇ ಚೇಂಜು, ಎಲ್ಲ ಪ್ರಿಂಟೆಡ್ ಫಾರಮು.
ಇದಕ್ಕೆ ಯಾವುದಕ್ಕೂ ಎಂಡಾರ್ಸ್ಮೆಂಟ್ ಎಷ್ಟು ಕೊಟ್ಟಿದೆ ಟೋಟ್ಲು?
ನಿಮ್ದೇನು
ಹಾಂ, ಹದಿನಾರಕ್ಕೆ ಏನು ಪ್ರೊಸೀಡಿಂಗ್ಸ್ ಇಲ್ಲ.
ಅದು ಅವರು ರೆಕಾರ್ಡ್ಸ್ ಕೊಡ್ತಾರೆ ಮುಂದೆ.
ನಿನ್ಗೆ ಗೊತ್ತಾಗದೇ ಇದ್ರೆ ಗೊತ್ತಿಲ್ಲ ಅಂತ ಹೇಳ್ಬಿಡು. ಪ್ರೊಸೀಡಿಂಗ್ಸ್ ಗೊತ್ತಾ ನಿನಗೆ? ಇವಾಗ ಇಲ್ಲಿ ಮಾಡಿದೆಯಲ್ಲ, ಇದು ಈ ಹದಿನೈದು ಎಷ್ಟು ಫೈಲ್, ಇಷ್ಟು ಫೈಲ್ಗೆ ರೆಕಾರ್ಡ್ ರಿಜಿಸ್ಟರ್ ಇರಬೇಕು, ಏನಾಗಿದೆ, ಏನು ಯಾಕೆ ಎತ್ತಾಗಿದೆ ಅಂತ.
ರೆಕಾರ್ಡ್ ಇದೆ ಸರ್.
ಎಲ್ಲಿದೆ ತೋರಿಸು.
ಇದು ಸುಬ್ರಹ್ಮಣ್ಯ ರೆಕಾರ್ಡ್ ಡಿ ಸಿ ಹಾಂ, ಬಂದಿರ
ಅಂದ್ರೆ ಇವರು ಕನ್ಸರ್ವೆನ್ಸಿ ಮೇಸ್ತ್ರಿ ಇದ್ರಂತೆ, ಅವ್ರನ್ನ ತಗೊಂಬಂದು ಇಲ್ಲಿ ಕೂರ್ಸಿದ್ದಾರೆ ಖಾತೆಗೆ. ಈಗ ಹೆಂಗ್ರಿ ಖಾತೆ ನೋಡ್ತಾರೆ ಅವರು?
ಸರ್. ನಾನು ಟೂ ಮಂತ್ಸ್ ಆಗಿದೆ ಸರ್ ಬಂದು. ಅವರು ಎಲ್ಲ ಇದು ಮೇಸ್ತ್ರಿ ಒರಿಜಿನಲ್ ಯಾರೂ ಇಲ್ಲ ಸರ್. ಯಾರೂ ಇನ್ನೂ ಇಲ್ಲ ಸರ್.
ಕಮಿಷನರ್ ಪತ್ತೆ ಇಲ್ಲ, ಮ್ಯಾನೇಜರ್ ಎಂಟು ದಿವಸ ಆಗಿದೆ, ನೀನು ಮೂರು ತಿಂಗಳಾಗಿದೆ, ಅವನು ಗ್ರೂಪ್ ಡಿ ಎಂಪ್ಲಾಯೀಸ್. ಏನು ಮಾಡ್ತಾರೆ ಅವರು? ಎಲ್ಲಿ ಪ್ರೊಸೀಡಿಂಗ್ಸು?
ಕೊಡ್ತೇನೆ ಸರ್, ಪುಸ್ತಕ ಇದೆ ಸರ್. ಸುಬ್ರಹ್ಮಣ್ಯ ಡಿ ಸಿ ಸರ್, ಮೇಸ್ತ್ರಿ ಅವರು.